ಇಂದು ಸೀಬಿಅಗ್ರಹಾರ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡವನ್ನು ನಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಎಲ್ಲ ಅಧಿಕಾರಿ ಮಿತ್ರರುಗಳು ಸೇರಿ ಇವತ್ತು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ. ಕಳೆದ ಒಂದೊಂದೂವರೆ ವರ್ಷದಲ್ಲಿ ಮೂವತ್ತಾರು ಪಂಚಾಯತಿನಲ್ಲಿ ಸುಮಾರು ಹನ್ನೊಂದು ಹನ್ನೆರಡು ಪಂಚಾಯತಿಗಳ ಕಟ್ಟಡಗಳನ್ನು ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಮತ್ತು ಎಲ್ಲರೂ ಕೂಡ ನೋಡುವಂಥ ರೀತಿಯಲ್ಲಿ ಕಟ್ಟಡ ಆಗಿರ್ತಕ್ಕಂಥದ್ದು. ಅಷ್ಟೇ ಪ್ರಮಾಣದಲ್ಲೂ ಕೂಡ ಕಟ್ಟಡ ಏಕಾಏಕಿ ಬರೋದಕ್ಕೆ ಸಾಧ್ಯ ಅಲ್ಲ. ಆಡಳಿತ ಚುರುಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕಟ್ಟಡಗಳು ಬರೋದಕ್ಕೆ ಸಾಧ್ಯ ಆಗಿದೆ. ಬಹುಶಃ ಈ ವಿಶೇಷತೆಯನ್ನು ನಾವು ಸಿರಾ ಕ್ಷೇತ್ರದಲ್ಲಿ ನೋ ಮಾತ್ರ ನೋಡೋದಕ್ಕೆ ಸಾಧ್ಯ ಆಗ್ತದೆ, ಬೇರೆ
ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.
ಬೇರೆ ಕಡೆ ಕಟ್ಟಿಲ್ಲ. ಆದರೂ ಕೂಡ ಎಲ್ಲ ಒಂದು ಕಡೆಗೆ ನನ್ನ ಮನವಿ ಏನು ಅಂತ ಹೇಳಿದ್ರೆ, ಈ ರೀತಿಯಾದಂಥ ಭವ್ಯವಾಗಿರ್ತಕ್ಕಂಥ ಮಂಟಪಗಳನ್ನು ಮಾಡಬೇಕು. ಯಾವುದೇ ವಿಚಾರಗಳನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಕ್ಕಂಥದ್ದು ಆದಿಬೀದಿನಲ್ಲಿ ನಮಗೆಲ್ಲ ಹಳ್ಳಿಕಟ್ಟೆ ಇತ್ತು, ಈಗೆಲ್ಲ ಹಳ್ಳಿ ಮರಗಳನ್ನೆಲ್ಲ ಉಲ್ಡಾಕಿದ್ದಾರೆ. ಹಳ್ಳಿ ಮರಗಳು ಇಲ್ಲ, ಪ ಪಂಚಾಯತಿ ಕಟ್ಟೆಗಳು ಇಲ್ಲ. ಅಂಥ ಸಂದರ್ಭದಲ್ಲಿ ನಾವು ನಾವು ವ್ಯವಸ್ಥಿತವಾಗಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಕಟ್ಟಡದಲ್ಲಿ ಅದ ವಿಧಿ ವಿಧಾನಗಳನ್ನು ಅನುಸರಿಸಿ ಇಲ್ಲೇ ಚರ್ಚೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಆ ಕಾರಣಕ್ಕೋಸ್ಕರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ, ಕಷ್ಟಗಳನ್ನು ಬಗೆಹರಿಸೋದಕ್ಕೆ, ಅಭಿವೃದ್ಧಿಯನ್ನು ಮಾಡೋದಕ್ಕೆ ಇದೊಂದು ಪೂರಕವಾಗಿರ್ತಕ್ಕಂಥ ಭವ್ಯವಾದಂಥ ಮಂದಿರ ಆಗಿದೆ. ಇದು ಬಹಳ ಸಂತೋಷ ಆಗಿದೆ. ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಕೂಡ ಹೇಳ್ತೇನೆ. ಮತ್ತು ಎಲ್ಲೋ ಒಂದು ಕಡೆಗೆ ಇವತ್ತು ವಿಧಾನಸಭೆ ಪ್ರಾರಂಭ ಆಗ್ತಾ ಇದೆ. ಈಗ ನಾನು ಅಲ್ಲಿ ಹೋಗಬೇಕಾಗಿದೆ. ಹನ್ನೊಂದು ಗಂಟೆನಲ್ಲಿ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲ. ಹಿಂದೆ ಇದ್ದಂಥ ಉದ್ಯೋಗ ಖಾತ್ರಿ ಯೋಜನೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಅದನ್ನು ಕೇಂದ್ರ ಸರ್ಕಾರ ಈಗ ಅದನ್ನು ಮೊಟಕುಗೊಳಿಸಿ, ಅದನ್ನು ನಿರಸನಗೊಳಿಸಿ ಬೇರೆ ಕಾನೂನನ್ನ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಆ ಕಾನೂನು ಅದು ಯಾವ ರೀತಿಯಾಗಿ ಪ್ರಯೋಜನ ಆಗ್ತದೆ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಧಾನಸಭೆ ಕರೆದಿರ್ತಕ್ಕಂಥದ್ದು. ವಿಧಾನಸಭೆಯಲ್ಲಿ ಪರ ಮತ್ತು ವಿರೋಧಗಳು ಎರಡು ಕೂಡ ಇದೆ. ಎಲ್ಲ ಒಂದು ಕಡೆಗೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಅಂತಂದರೆ ಅದು ಸಾರ್ವಭೌಮರಲ್ಲ, ಕೇಂದ್ರ ಸರ್ಕಾರ ರಾಜ್ಯಗಳಿಂದ ಕೇಂದ್ರ ಸರ್ಕಾರ ಇರ್ತಕ್ಕಂಥದ್ದು. ಇದು ಫೆಡರಲ್ ಸ್ಟ್ರಕ್ಚರ್ ಇರ್ತಕ್ಕಂಥದ್ದು ನಮ್ಮ ರಾಜ್ಯ ದೇಶದಲ್ಲಿ. ಹಾಗಾಗಿ ರಾಜ್ಯಗಳೇ ಬಹಳ ಮುಖ್ಯ ಆಗ್ತದೆ. ರಾಜ್ಯಗಳು ಹೆಚ್ಚು ಹಣಪಾನವನ್ನು ಹಣವನ್ನು ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಮಾಡಿರೋದ್ರಿಂದ ಈ ಯೋಜನೆಗಳು ಮೊಟಕಾಗ್ತದೆ ಅಂತಕ್ಕಂಥ ಸಂದರ್ಭ ಇದೆ. ಮತ್ತು ಎಲ್ಲ ಒಂದ್ ಕಡೆಗೆ ಕಾಂಟ್ರಾಕ್ಟರ್ಗಳು ಇವತ್ತು ಕೆಲಸ ಮಾಡೋದಕ್ಕೆ ಅವಕಾಶ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲದೂ ನೋಡಿದ್ರೆ ಎಲ್ಲ ಒಂದು ಕಡೆಗೆ ಕಳೆದ ಇಪ್ಪತ್ತು ವರ್ಷದಿಂದ ನಡೀತಾ ಇರ್ತಕ್ಕಂಥ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂದ್ರೆ ಎಲ್ಲ ಅಂದ್ರೆ ಸೇವಾ ಭದ್ರತೆ, ಉದ್ಯೋಗವನ್ನ ಕೊಡ್ತಕ್ಕಂಥ ಅದು ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ದಿನಕ್ಕೆ ಅಂತ ಹೇಳಿದ್ರೆ ನೂರು ದಿವಸ ಕೆಲಸ ಅಂದ್ರೆ ಒಬ್ಬ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡಿದ್ರೆ ಅದನ್ನ ಮುನ್ನೂ ವರ್ಷಕ್ಕೆ ಮೂವತ್ತಾರರಿಂದ ಮೂವತ್ತೇಳು ಸಾವಿರ ರೂಪಾಯಿನ ದುಡಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಇಂಥ ಇದು ಕಾನೂನನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿ ಹೊಂದಿದ್ದು ಅದನ್ನ ಮನಮೋಹನ್ ಸಿಂಗ್ ಅವ್ರನ್ನ ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಶಕ್ತಿ ಕೊಟ್ಟವರು ಅಂತ ಹೇಳಿದ್ರೆ ಅವತ್ತಿನ ಯು ಪಿ ಎ ಅಧ್ಯಕ್ಷರಾಗಿರ್ತಕ್ಕಂಥ ಸೋನಿಯಾ ಗಾಂಧಿರವರು. ಬಹುಶಃ ಇವತ್ತು ಆ ಕಾನೂನನ್ನ ಮೊಟಕುಗೊಳಿಸಕ್ಕಂಥ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ದೇಶಾದ್ಯಂತ ಚಿಂತನೆ ಆಗ್ತದೆ. ಇವತ್ತು ಕರ್ನಾಟಕದಲ್ಲೂ ಕೂಡ ಅದು ಚಿಂತನೆ ಪ್ರಾರಂಭ ಆಗ್ತಾ ಇದೆ. ಅದು ಎಲ್ಲಿವರೆಗೂ ಹೋಗಿ ನಿಲ್ತದೆ ನೋಡೋಣ. ಆದ್ರೆ ಯಾವುದೇ ರೀತಿಯೂ ಕೂಡ ಕರ್ನಾಟಕ ಸರ್ಕಾರ ಒಂದು ದೃಢವಾದಂಥ ತೀರ್ಮಾನವನ್ನು ಮಾಡಿದೆ. ನಾವು ಯಾವತ್ತೂ ಕೂಡ ರೈತರ ಪರ, ಹಳ್ಳಿಗಳ ಪರ, ಹಳ್ಳಿಯ ಮಹಾತ್ಮ ಗಾಂಧೀಜಿಯವರ ಕನಸನ್ನ ನನಸು ಮಾಡತಕ್ಕಂಥ ರೀತಿಯಲ್ಲಿ ನಾವೆಲ್ಲ ಪ್ರಯತ್ನ ಕೂಡ ಮಾಡ್ತೇವೆ. ಯಾವುದೇ ಮಟ್ಟ ಎಷ್ಟೇ ಕಷ್ಟ ಆದರೂ ಕೂಡ, ಯಾವುದೇ ಮಟ್ಟಕ್ಕಾದ್ರೂ ಕೂಡ ಹೋರಾಟವನ್ನು ಮಾಡಿ ನ್ಯಾಯವನ್ನ ರೈತರಿಗೆ, ಹಳ್ಳಿಗಳಿಗೆ ಒದಗಿಸ್ತಕ್ಕಂಥ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀವಿ. ಎಲ್ಲರಿಗೂ ಶುಭಾಶಯಗಳು. ಭವ್ಯವಾದಂಥ ಕಟ್ಟಡ.
ಪಂಚಾಯತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ನಮ್ಮ ಸದಸ್ಯರುಗಳೆಲ್ಲ, ಪಿ ಡಿ ಒಗಳು, ಪಿ ಡಿ ಒ ಸಾರು ಹಾಗೂ ನಮ್ಮ ಯುವ ಸಾರು, ಎಮ್ ಎಲ್ ಎ ಸಾಹೇಬ್ರು ಇರ್ಬೋದು, ಆಮೇಲೆ ಎಮ್ ಎಲ್ ಸಿ ಸಾಹೇಬ್ರು ಇರ್ಬೋದು, ನೆಕ್ಸ್ಟು ಎಂ ಪಿ ಸಾಹೇಬ್ರು ಇರ್ಬೋದು, ಟೋಟಲ್ ಎಲ್ಲರೂ ಸೇರಿ ಕನಿಷ್ಠ ಏಳರಿಂದ ಎಂಟು ತಿಂಗಳಿಗೆ ಇದೊಂದು ಸುಂದರವಾದ ಭವನ ಕಟ್ಟಿ ನಿಲ್ಸಿದೀವಿ ಸರ್. ಇಂಥ ಕಡಿಮೆ ಟೈಮಲ್ಲಿ ಕಡಿಮೆ ಅವಧಿಯಾಗೆ ಇಂಥ ಬಿಲ್ಡಿಂಗ್ ಕಟ್ಟಿದೀವಿ ಅಂತಂದೇಳಿ ಎಲ್ಲಾ ಸಹಕಾರದಿಂದ ಕಟ್ಟಿದೀವಿ. ಹಂಗಾಗಿ ಬಹಳ ಸಂತೋಷ ಆಗುತ್ತೆ ಸರ್. ಸರ್ ಮೂಡ್ ಬಂದದ ಕಾರಣ ನಮ್ಮ ಸಾಹೇಬ್ರು ಸರ್. ಹಾ
ಕಟ್ಟಡ ನಿರ್ಮಾಣ ಏನಂತ ಹೇಳ್ತೀರಾ?
ಸರ್, ಒಳ್ಳೆ ಕಟ್ಟಡ ನಿರ್-
ಒಳ್ ಒಳ್ಳೆ ಕಟ್ಟಡ ಮಾಡಿದ್ರೆ ನಮ್ ಸಾಹೇಬ್ರು ನಮ್ಗೆ ಆಸಕ್ತಿ ಮಾಡಿದ್ರು. ನಾವೆಲ್ಲ ಮೆಂಬರ್ಗಳೆಲ್ಲ ನಾವು ಆಸಕ್ತಿ ಮಾಡಿ ನಮ್ಮ ಅಧ್ಯಕ್ಷರಿಗೆ ನಾವು ಸಪೋರ್ಟ್ ಮಾಡಿದ್ವಿ ಎಲ್ಲಾನ. ನಮಗ್ ಬಿಲ್ಡಿಂಗ್ ಆಗಿರೋದ್ ಬಹಳ ಸಂತೋಷ ಆಗೈತಿ. ಇಷ್ಟ್ ಚೆನ್ನಾಗ್ ಕಟ್ಟ್ಯವರಲ್ಲ ಅಂತ ನಮಗ್ ಭಾರಿ ಖುಷಿ ಆಗ್ಬಿಟ್ಟೈತಿ.
ಹೌದು ಸರ್, ಹೌದು ಸರ್, ಖುಷಿ ಅನ್ಸುತ್ತೆ ಸರ್.
ಖುಷಿ.
ನಮಸ್ಕಾರ. ಇದು ಸೀಬಿಅಗ್ರಹಾರ ಗ್ರಾಮ ಪಂಚಾಯತಿಯ ಈ ವ್ಯಾಪ್ತಿಯಲ್ಲಿ ನಮ್ಮ ಹಳೆ ಪಂಚಾಯತಿಯು ತುಂಬಾ ಶಿಥಿಲವಾಗಿತ್ತು. ಯಾವುದೇ ಒಂದು ಮೀಟಿಂಗ್ ಮಾಡ್ಬೇಕಾದ್ರೂ ಮಾಸಿಕ ಮೀಟಿಂಗ್ ಮಾಡ್ಬೇಕಾದ್ರೆ ಟಾಯ್ಲೆಟ್ ಬಗ್ಗೆ ಅಥವಾ ಪಂಚಾಯತಿ ಸೋರುವ ಬಗ್ಗೆ, ಶೀಟು ಚೇಂಜ್ ಮಾಡೋ ಬಗ್ಗೆ ಬರೀ ಇದನ್ನೇ ಮಾತಾ ಒಂದು ಪ್ರಸ್ತಾಪ ಮಾಡ್ತಾ ಇದ್ವಿ. ಹಾಗಾಗಿ ನಾವ್ ಯಾಕೆ ಒಂದು ಹೊಸ ಪಂಚಾಯತಿಯನ್ನ ನಿರ್ಮಿಸಬಾರ್ದು ಅಂತ ಎಲ್ರು ತೀರ್ಮಾನಿಸಿದಾಗ ಎಲ್ರು ಒಂದು ಒಮ್ಮತದಿಂದ ಒಪ್ಕೊಂಡ್ರು. ಹಾಗಾಗಿ ನಮ್ದು ಕಡಿಮೆ ಒಂದ್ ಏಳೆಂಟು ತಿಂಗಳಲ್ಲಿ ಈ ಒಂದು ತೀರ್ಮಾನವನ್ನ ತಗೊಂಡು ನಾವೆಲ್ರೂ ಸೇರಿ ಒಂದು ಈ ಒಂದು ಬಿಲ್ಡಿಂಗ್ ಅನ್ನ ಇಷ್ಟು ಆ ಒಂದು ಏನು ನೂತನವಾಗಿ, ಆಮೇಲೆ ಎಷ್ಟು ಒಂದು ಅದ್ದೂರಿಯಾಗಿ ಅದ್ಭುತವಾಗಿ, ಅದು ಹೇಳಕ್ಕೆ ವರ್ಣಿಸಲ್ಲ, ಈ ತಾಲೂಕಲ್ಲಿ ಅಷ್ಟು ಚೆನ್ನಾಗೆ ಮೂಡ್ ಬಂದಿದೆ ಅಂತ ಹೇಳಿ ಇವರು ಜಯಚಂದ್ರ ಸಾಹೇಬ್ರೆ ಹೇಳಿದ್ರು. ಹಾಗಾಗಿ ಈ ಒಂದು ಕಟ್ಟಡವನ್ನು ನಿರ್ಮಿಸಕ್ಕೆ ಎಲ್ರು ಏನು ನಾವು ಬಾಡಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರಾಗಿರ್ಬೋದು, ಅಷ್ಟೇ ಅಲ್ಲದೆ ಈ ಒಂಬತ್ತು ಹಳ್ಳಿಯ ಗ್ರಾಮಸ್ಥರು ಕೂಡ ಇದಕ್ಕೆ ಸಹಕರಿಸಿದ್ದಾರೆ. ಆಮೇಲೆ ಅವರು ಒಂದು ತೆರಿಗೆಯನ್ನ ಕಟ್ಟಿ ಈ ಎಲ್ಲ ಒಂದು ಸಹಕರಿಸಿಲ್ಲ ಅಂದ್ರೆ ಈ ಬಿಲ್ಡಿಂಗ್ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಎಲ್ರಿಗೂ ಧನ್ಯವಾದವನ್ನ ಕೋರ್ತೀನಿ.
ಎಲ್ರಿಗೂ ನಮಸ್ಕಾರ. ಸೀಬಿಅಗ್ರಹಾರ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ನಾವು ಮೂಲಭೂತ ಸೇವೆಗಳಾದಂತಹ ಕುಡಿಯೋ ನೀರಿರ್ಬೋದು, ಬೀದಿ ದೀಪಗಳು ಮತ್ತು ಕಸ ವಿಂಗಡಣೆ ಕ್ರಮವಾಗಿ ನಾವು ಕಳೆದ ಏನು ಆಡಳಿತ ಮಂಡಳಿ ಬಂದಾಗಿಂದ ಇಲ್ಲಿ ನಾವು ಪ್ರತಿದಿನವೂ ಕೂಡ ಕಸ ಸಂಗ್ರಹಣೆಯಿಂದ ಹಿಡಿದು ಪ್ರತಿಯೊಂದು ಟ್ವೆಂಟಿ ಫೋರ್ ಬಾರ್ ಸೆವೆನಲ್ಲಿ ನಾವು ಸೇವೆಗಳು ನೀಡ್ತಾ ಬಂದಿದ್ವಿ. ಅದೇ ರೀತಿಯಾಗಿ ನಾವು ನಮ್ಮ ಎಲ್ಲ ಶಾಲೆಗಳಿಗೆ ಶಾಲಾ ಕಾಂಪೌಂಡ್ ಇರ್ಬೋದು, ಸಿಂಥೆಟಿಕ್ ಆಟದ ಮೈದಾನ ಮತ್ತು ಕಾ ಶೌ ಹೈಟೆಕ್ ಶಾಲಾ ಶೌಚಾಲಯಗಳ ನಿರ್ಮಾಣ ಮಾಡಿದ್ವಿ. ತದನಂತರ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ನಾವೆಲ್ಲರೂ ಕೂಡ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ಒದಗಿಸಬೇಕಾದ್ರೆ ನಮ್ಮಲ್ಲಿ ಒಂದು ಬಿಲ್ಡಿಂಗ್ನ ಒಂದು ಅವಶ್ಯಕತೆ ಇರ್ತದೆ ಅಂತ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ಚರ್ಚೆ ಮಾಡಿ ಸಾರ್ವಜನಿಕರು ನಮ್ಮ ಆಫೀಸಿಗೆ ಬಂದಾಗ ಅವ್ರಿಗೆ ಕುಂತ್ಕೊಳ್ಳೋಕಿರ್ಬೋದು, ಅವರಿಗೆ ಉತ್ತಮವಾದ ಸೇವೆ ಕೊಡಬೇಕಾಗುತ್ತೆ. ಆ ಸೇವೆ ಕೊಡ್ಲಿಕ್ಕೆ ಒಂದು ಒಳ್ಳೆ ಕಟ್ಟಡ ಬೇಕು ಅಂತ ತೀರ್ಮಾನ ಮಾಡಿ ನಾವು ಇದನ್ನ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು ಎಲ್ಲರೂ ತೀರ್ಮಾನ ಮಾಡಿ ನಾವು ಮಾನ್ಯ ನಮ್ಮ ಇ ಒ ಮತ್ತು ಸಿ ಒ ಸರ್ ಹತ್ರ ಮಾತಾಡಿ ಎಸ್ಟಿಮೇಟ್ ಒಪ್ಪುವಲ್ ತಗೊಂಡು ಮಾನ್ಯ ಶಾಸಕರು, ಸಂಸದರು ಮತ್ತು ಎಮ್ ಎಲ್ ಸಿ ಅವರ ಗಮನಕ್ಕೆ ತಂದು ಅವರೆಲ್ಲರೂ ಕೂಡ ಅನುದಾನವನ್ನು ಮಾಡ್ಕೊಡ್ತೀವಿ ಮಾಡ್ಕೊಂಡಿದ್ದಾಗ ಈ ಒಂದು ಭವ್ಯವಾದ ಕಟ್ಟಡ ಬರಲಿಕ್ಕೆ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ಈ ಭವನ ಬರಲಿಕ್ಕೆ ಕಳೆದ ನಾವು ಪ್ರಾರಂಭ ಮಾಡಿ ಎಂಟು ತಿಂಗಳುಗಳೇ ಈ ಭವನವನ್ನ ನಾವು ಕಟ್ಟಿದ್ದೇವೆ. ನಮಗೂ ಎಲ್ಲರೂ ಕೂಡ ನಮ್ಮ ಆಡಳಿತ ಮಂಡಳಿಗೆ ನಮ್ಮೆಲ್ಲರೂ ಕೂಡ ಸಂತೋಷವಾಗುತ್ತೆ. ಜೊತೆಗೇನಪ್ಪ ನಾವು ಬರೀ ಆಡಳಿತ ಕಟ್ಟಡ ಕಟ್ಟಲು ಸಾಲದು, ಈಗ ಹೇಗೆ ನಾವು ಸಾರ್ವಜನಿಕರಿಗೆ ಸಕಾಲದಲ್ಲಿ ಉತ್ತಮವಾದ ಸೇವೆಯನ್ನು ಕೊಡ್ತಿದ್ದೇವೋ ಅದೇ ರೀತಿಯಾಗಿ ಇನ್ನು ಮುಂದೆನೂ ಕೂಡ ಇದೇ ಕರ್ತದಲ್ಲಿ ಸಾರ್ವಜನಿಕರಿಗೆ ಯಾರೇ ಬಂದು ಕೂಡ ಸಕಾಲದಲ್ಲಿ ಸೇವೆಯನ್ನು ನಾವು ಆದ್ಯ ಕರ್ತವ್ಯವಾಗಿ ನಮ್ಮ ಆಡಳಿತ ಮಂಡಳಿ ಮತ್ತು ನಾವು ಕೊಡ್ತೇವೆ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಳೆ ಸಬಿ ಸಿ ಬಿ ಅಗ್ರಹಾರ ಗ್ರಾಮ ಪಂಚಾಯಿತಿ ಹೊಸ ಕಟ್ಟಡ ನಿರ್ಮಾಣ ಮಾಡಿ ಎಲ್ಲರಿಗೂ ಧನ್ಯವಾದ.
ಏ ಫೋನ್ ಮಾಡಿ ಬರೋದ್ಮೇಲೆ ನಾವೇನ್ ಮಾಡೋಣ?
ಸೀಬಿಅಗ್ರಹಾರ ಪಂಚಾಯತಿಯಲ್ಲಿ ನಾವು ಮೆಂಬರ್ ಆಗಿ ಬಂದಿದೀವಿ.
ಸರ್ ಒಂದೇ ಇಲ್ಲ, ಇಲ್ಲಿ ಒಂದೇ ಸಮಯ ಫೋನ್ ಮಾಡ್ತೀವಿ ಸರ್, ಬರ್ತೀನಿ ಅಂತ ಹೇಳಿದ್ರು.
ಅವು ಎಲ್ಲ ಒಂದೇ ಮಾತಿನಿದ್ದಲ್ಲೂ ನಾವು ನಡ್ಕೊಂಡು ಇಲ್ಲೇ ತಕಲು ಹೋದ್ವಿ. ಯಾವ್ದೇ ಒಂದ್ ಕೆಲಸ ಆದ್ರೂನು ಅಡ್ಡಿ ಇಲ್ದಲೆ ಸುಸೂತ್ರಾಗೆ ನಾವು ಕೆಲ್ಸನು ಮಾಡ್ಕೊಂಡು ಹೋಗಿದೀವಿ. ಎಲ್ಲ ಮೆಂಬರುನು ಒಂದ್ ಮಾತಿಗೂನು ಮೀರ್ದಂಗೆ ನಾವು ಅಧ್ಯಕ್ಷರಿಗೂ ಪಿ ಡಿ ಎಲ್ಲ ಹೇಳ್ಕೊಂಡು ನಾವು ಪಂಚಾಯತ್ಗೆ ಬಿಲ್ಡಿಂಗ್ ಕಟ್ಲೇಬೇಕು ಅಂತ ಕೇಳ್ಕೊಂಡಾಗ ಆಯ್ತು ಕಟ್ಟೋಣ ಅಂತ ಹೇಳಿದ್ರು. ಆಯ್ತು, ಎಷ್ಟೆಷ್ಟೇ ಆಗ್ಲಿ ಹೇಳು ಹಾಕೊಂಡು ಕಟ್ಟೋಣ, ನಮ್ಮ ಎಮ್ ಎಲ್ ಎ ಸಾಹೇಬ್ರ ಇದ್ದಾರೆ, ಶಾರ್ಟೇಜ್ ಬಂದ್ರೆ ನಾವು ಇಸ್ಕೊಂಡ್ ಕ- ಹಾಕಂತೀವಿ ಅಂಬದ್ ನಮ್ಗೆ ಆಸಕ್ತಿ ಬಂತು. ನಾವ್ ಎಮ್ ಎಲ್ ಎ ಕೇಳ್ಕೊಂಡಾಗ ಆಯ್ತು ಕೊಡ್ತೀವಿ, ನೀವು ಕಟ್ರಿ ಅಂದ್ರು ನಾವು ಕಟ್ಟಿದ್ವಿ. ಅವಾಗ ಒಂದ್ ಸ್ವಲ್ಪ ಶಾರ್ಟೇಜ್ ಬಂದಾಗ ನಮ್ಮ ಪಿ ಡಿ ಎಷ್ಟೇ ಆಗ್ಲಾಳು ನಾವು ನೋಡ್ಕೊಂಡ್ ನೀವು ಕಟ್ರಿ ಅಂತ ಹೇಳಿದ್ರು, ಕಟ್ಟಿದ್ವಿ. ಒಂದು ನೀರಿಂದಾಗ್ಲಿ ಒಂದು ದೀಪದ್ದಾಗ್ಲಿ ಏನು ಸ ನಮ್ಮ ನಮ್ಮ ಮೆಂಬರ್ ಆದ್ಕಿಲ್ಗ ಒಂದ್ ಸ್ವಲ್ಪ ಏನು ಪ್ರಾಬ್ಲಮ್ ಇಲ್ಲ. ನಾವು ಊರಲ್ಲಿ ಆಗ್ಲಿ ಏನು ಒಂದ್ ಮಾತು ಹತ್ಕೊಳಕ್ಕೆ ರೆಡಿ ಇಲ್ಲ, ಚೆನ್ನಾಗಿ ನಾವು ನಡ್ಕೊಂಡು ಹೋಗ್ತಲೇ ಇದೀವಿ ಐದು ವರ್ಷದಿದ್ದಲ್ಲೂ. ನಮ್ಮ ಅಧ್ಯಕ್ಷ ಆದ್ಮೇಲೆ ನಮ್ಗೆ ಆಸಕ್ತಿ ಜಾಸ್ತಿ ಬಂತು. ಇವ್ರು ಬಂದ್ಮೇಲೆ ಇವ್ರ ಅಧ್ಯಕ್ಷ ಆಗ್ತಾ ಆದ್ಮೇಲೆ ನಾವು ಬಿಲ್ಡಿಂಗ್ ಕಟ್ಬೇಕು ಅನ್ನೋದು ನಾವು ಆಸಕ್ತಿ ಆಗಿದ್ದು. ಅಲ್ದ್ರ ಕಟ್ಟಕ್ ಆಗ್ತಾ ಇರ್ಲಿಲ್ಲ. ನಮ್ಮ ಅಧ್ಯಕ್ಷರು ನಮ್ಮ ಪಿ ಡಿ ಒ ಇದ್ದಲ್ಲೇ ನಾವ್ ಇವತ್ತು ಬಿಲ್ಡಿಂಗ್ ಕಟ್ಟಿರೋದು. ನಾವು ಗ್ರೇಟು.
ನಾನೊಂದು ಮಾತು ಹೇಳ್ತೀನಿ ಕೇಳಿ, ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. ಮೂರು ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.
ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.